ಬೀಜ ಮಂತ್ರದ ಮಹಿಮೆ. ಬೀಜ ಮಂತ್ರ ಭಗವಂತನಲ್ಲಿ ಮನಸ್ಸನ್ನು ಕೇಂದ್ರೀಕರಿಸುವ ಒಂದು ಸುಲಭವಾದ ಮಾರ್ಗ. ಈ ಕಲಿಯುಗದಲ್ಲಿ ದೇವನ ಸಾಕ್ಷಾತ್ಕಾರ ನಾಮಸ್ಮರಣೆಯಿಂದ ಮಾತ್ರ ಸಾಧ್ಯ. ಅಂತೆಯೇ ಸದಾ ಬೀಜ ಮಂತ್ರವನ್ನು ಹೇಳುತ್ತಿರುವುದರಿಂದ, ಕೇಳುವುದರಿಂದ, ಅದರ ಶಬ್ದ ಕಂಪನದಿಂದ ಮನಸ್ಸು, ನಾಲಿಗೆ, ಕಿವಿ ಗುರುವಿನಲ್ಲಿ ಕೇಂದ್ರೀಕೃತವಾಗುತ್ತದೆ ಮತ್ತು ಪರಿಶುದ್ಧವಾಗುತ್ತದೆ. ಚಂಚಲ ಮನಸ್ಸನ್ನು ಗುರುವಿನಲ್ಲಿ ಸ್ಥಿರಗೊಳಿಸುವ ಸುಲಭವಾದ ಉಪಾಯ ಈ ಬೀಜ ಮಂತ್ರೋಚ್ಚಾರಣೆ. ಭಕ್ತಿ ಶ್ರದ್ಧೆಯಿಂದ ಬೀಜ ಮಂತ್ರವನ್ನು ಉಚ್ಚರಿಸಿದರೆ ಇದು ಇಷ್ಟಾರ್ಥ ಸಿದ್ಧಿ ಮಂತ್ರವಾಗುತ್ತದೆ. ಇದರ ಉಚ್ಚಾರಣೆಯಿಂದ ಸಕಾರಾತ್ಮಕ ಶಕ್ತಿ ಪ್ರಸಾರವಾಗುತ್ತದೆ. ನಮ್ಮ ಪರಿಸರ ಕಂಪಿತಗೊಂಡು ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಬೀಜ ಮಂತ್ರದ ಉಚ್ಚಾರಣೆಗೆ ನಮ್ಮ ಲೌಕಿಕ ಆಗುಹೋಗುಗಳನ್ನು ಬಿಡುವ ಅವಶ್ಯಕತೆ ಇಲ್ಲ. ನಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳ ನಡುವೆಯೂ ಇದನ್ನು ಉಚ್ಚರಿಸುತ್ತಲೇ ಇರಬಹುದು. ಕಾಯಕದಲ್ಲಿಯೇ ಪರಮಾತ್ಮನನ್ನು ಕಾಣುವ ಮಾರ್ಗ ಈ ಬೀಜ ಮಂತ್ರ. ಬೀಜ ಮಂತ್ರ ಪಠನದಿಂದ ಗುರುವಿಂದ ದೂರವಿರುವ ಪ್ರಸಂಗವೇ ಬರುವುದಿಲ್ಲ. ಎಲ್ಲಿದ್ದರೂ ಹೇಗಿದ್ದರೂ ಸದಾ ಗುರುವಿನೊಂದಿಗೆ ಇರುವ ಅನುಭವವಾಗುತ್ತದೆ. ನಮ್ಮನ್ನು ಕರ್ಮದಿಂದ ಮುಕ್ತರನ್ನಾಗಿ ಮಾಡುವ, ರಕ್ಷಿಸುವ ಅಗಾಧವಾದ ಶಕ್ತಿ ಈ Sadananda ನಾಮ ಮಂತ್ರದಲ್ಲಿದೆ. ಕೆಲವೊಮ್ಮೆ ಎಷ್ಟೇ ಪುಣ್ಯ ಕಾರ್ಯಗಳಿಂದಲೂ ಸಹ ಪಾಪ ಕಳೆಯಲು ಸಾಧ್ಯವಾಗದೇ ಇರಬಹುದು. ಅಂತಹ ಸಂದರ್ಭದಲ್ಲಿಯೂ ಈ ನಾಮಸ್ಮರಣೆ ನಮ್ಮ ರಕ್ಷಾ ಕವಚವಾಗಿರುತ್ತದೆ.